ಮಧ್ಯಪ್ರದೇಶದ ಇಂದೋರ್ನಲ್ಲಿ ನಡೆದ ಈ ಘಟನೆ ಕ್ರೀಡಾ ಲೋಕದಲ್ಲಿ ಮತ್ತು ಸಾಮಾಜಿಕ ವಲಯದಲ್ಲಿ ಆಘಾತ ಉಂಟು ಮಾಡಿದೆ. ಆಸ್ಟ್ರೇಲಿಯಾ ಮಹಿಳಾ ಕ್ರಿಕೆಟ್ ತಂಡದ ಇಬ್ಬರು ಸದಸ್ಯರು ಹೋಟೆಲ್ನಿಂದ ಕೆಫೆ ಕಡೆಗೆ ತೆರಳುತ್ತಿದ್ದಾಗ ಒಬ್ಬ ಅಸಭ್ಯ ವರ್ತನೆಯನ್ನ ತೋರಿದ್ದಾನೆ. ಇದರಿಂದ ನೊಂದ ಮಹಿಳೆಯರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ಘಟನೆ ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ನಡೆದಿದ್ದು, ಸ್ಥಳೀಯ ಸುರಕ್ಷತಾ ವ್ಯವಸ್ಥೆಗಳ ಬಗ್ಗೆ ಗಂಭೀರ ಪ್ರಶ್ನೆ ಮೂಡಿವೆ. ಅಷ್ಟಕ್ಕೂ ಅಲ್ಲಿ ಏನಾಯ್ತು ಹೇಳ್ತೀವಿ ಕೇಳಿ. ಆಸ್ಟ್ರೇಲಿಯಾ ಮಹಿಳಾ ಕ್ರಿಕೆಟ್ ತಂಡ ಇತ್ತೀಚೆಗೆ ಭಾರತದ ಪ್ರವಾಸದಲ್ಲಿದ್ದು, ಇಂದೋರ್ನಲ್ಲಿ ನಡೆಯುತ್ತಿದ್ದ ತಯಾರಿ ಪಂದ್ಯಗಳ ಹಿನ್ನೆಲೆಯಲ್ಲಿ ಅವರು ಸ್ಥಳೀಯ ಹೋಟೆಲ್ನಲ್ಲಿ ವಾಸವಾಗಿದ್ರು. ಹೀಗಾಗಿ ಬೆಳಗ್ಗೆ ತಂಡದ ಇಬ್ಬರು ಸದಸ್ಯರು ವಿಶ್ರಾಂತಿಯ ಸಮಯದಲ್ಲಿ ಹೋಟೆಲ್ನಿಂದ ಹೊರಟು ಸಮೀಪದ ಕೆಫೆ ಕಡೆಗೆ ತೆರಳಿದ್ರು. ಆ ವೇಳೆ ರಸ್ತೆಯ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಅವರನ್ನ ಹಿಂಬಾಲಿಸಿ ಅಸಭ್ಯವಾಗಿ ವರ್ತಿಸಿದ ಎಂದು ಆಸ್ಟ್ರೇಲಿಯಾ ಮಹಿಳಾ ಕ್ರಿಕೆಟ್ ಆಟಗಾರರು ಪೊಲೀಸರಿಗೆ ತಿಳಿಸಿದ್ರು. ತಕ್ಷಣ ತಂಡದ ಸುರಕ್ಷತಾ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಆ ವ್ಯಕ್ತಿಯನ್ನು ಹಿಡಿಯಲು ಪ್ರಯತ್ನಿಸಿದ್ರು. ಆದ್ರೆ ಆತ ಸ್ಥಳದಿಂದ ಪರಾರಿಯಾದ. ಬಳಿಕ ಸುರಕ್ಷತಾ ಅಧಿಕಾರಿಗಳು ಇಂದೋರ್ ಕ್ರೈಂ ಬ್ರಾಂಚ್ಗೆ ಅಧಿಕೃತ ದೂರು ದಾಖಲಿಸುವಂತೆ ಮಾಡಿದ್ರು. ಮಧ್ಯಪ್ರದೇಶದ ಕ್ರೈಂ ಬ್ರಾಂಚ್ನ ಡಿಸಿಪಿ ರಾಜೇಶ್ ಅವರು ಆಸ್ಟ್ರೇಲಿಯಾ ಮಹಿಳಾ ಕ್ರಿಕೆಟ್ ತಂಡದ ಸುರಕ್ಷತಾ ಅಧಿಕಾರಿಗಳೊಂದಿಗೆ ದೂರು ಸ್ವೀಕರಿಸಿದ ಕೂಡಲೇ ತನಿಖೆ ಆರಂಭಿಸಿದ್ರು. ಕೆಲವೇ ಗಂಟೆಯಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚಿ ಬಂಧಿಸಿದ್ರು. ತನಿಖೆಯ ವೇಳೆ ಆರೋಪಿಯ ಹೆಸರು ಅಕ್ವೀಲ್ ಎಂಬುದು ತಿಳಿದು ಬಂತು. ಹಾಗೆ ಆತ ಅಲ್ಲಿಯ ಸ್ಥಳೀಯ ನಿವಾಸಿ ಎಂಬುದು ಕೂಡ ತಿಳಿದು ಬಂತು. ಅವನು ಆಜಾದ್ ನಗರ್ ಎಂಬ ಪ್ರದೇಶದವನಾಗಿದ್ದು, ಅವನ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಎಪ್ಪತ್ನಾಲ್ಕು ಮತ್ತು ಎಪ್ಪತ್ತೆಂಟರ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಲಾಯಿತು. ಪೊಲೀಸರು ಹೇಳುವಂತೆ ಆರೋಪಿಯನ್ನು ಗುರುತಿಸಲು ಸಿಸಿಟಿವಿ ದೃಶ್ಯಗಳು ಮಹತ್ತರ ಪಾತ್ರ ವಹಿಸಿದೆ. ಹಲವು ಸ್ಥಳಗಳಿಂದ ದೃಶ್ಯ ಸಂಗ್ರಹಿಸಿ ತನಿಖೆ ನಡೆಸಿದ ಬಳಿಕ ಪೊಲೀಸರು ಈ ಘಟನೆಯ ನಂತರ ಹೋಟೆಲ್ ಮತ್ತು ತಂಡದ ಭದ್ರತಾ ವ್ಯವಸ್ಥೆಯ ಮೇಲೆಯೂ ತನಿಖೆ ಆರಂಭಿಸಿದ್ದಾರೆ. ಇಂತಹ ಅಂತಾರಾಷ್ಟ್ರೀಯ ಮಟ್ಟದ ತಂಡಗಳು ವಾಸಿಸುತ್ತಿರುವ ಸ್ಥಳದಲ್ಲಿ ಸೂಕ್ತ ರಕ್ಷಣೆ ನೀಡಬೇಕಾದಲ್ಲಿ ಯಾವುದಾದರೂ ಲೋಪವಿತ್ತ ಎಂಬುದನ್ನು ಪರಿಶೀಲನೆ ಮಾಡಿದ್ದಾರೆ. ಡಿಸಿಪಿ ರಾಜೇಶ್ ಅವರು ಏನ್ ಹೇಳ್ತಾರೆ ಅಂದ್ರೆ, ನಾವು ಕೇವಲ ಆರೋಪಿಯನ್ನ ಬಂಧಿಸುವುದು ಮಾತ್ರವಲ್ಲ, ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮತ್ತೆ ಆಗದಂತೆ ಸುರಕ್ಷತಾ ಕ್ರಮವನ್ನ ಬಲಪಡಿಸ್ತೇವೆ ಅಂದ್ರು. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಘಟನೆ ದೊಡ್ಡ ಚರ್ಚೆಗೆ ಕಾರಣವಾಗಿದ್ದು, ಆಟಗಾರ್ತಿಯರು ನಮ್ಮ ದೇಶಕ್ಕೆ ಬಂದಿದ್ದಾರೆ, ಅವರಿಗೆ ಸುರಕ್ಷತೆ ನೀಡುವುದು ನಮ್ಮ ಜವಾಬ್ದಾರಿ ಎಂದು ಅನೇಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಮಹಿಳಾ ಸುರಕ್ಷತೆಯ ಕುರಿತು ಚರ್ಚೆಗಳು ಮತ್ತೆ ಪ್ರಸ್ತಾಪವಾಗಿದ್ದು, ಕ್ರೀಡಾಂಗಣದ ಹೊರಗಿನ ಭದ್ರತೆಯ ಕುರಿತಾದ ಕ್ರಮಗಳ ಅಗತ್ಯತೆಯನ್ನ ಎತ್ತಿ ತೋರಿಸಲಾಗಿದೆ. ಬಂಧಿತ ಅಕ್ವೀಲ್ನ ವಿರುದ್ಧ ಪೊಲೀಸರು ಕಠಿಣ ಕ್ರಮವನ್ನು ಕೈಗೊಳ್ಳಲು ಸಿದ್ಧರಾಗಿದ್ದಾರೆ. ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಬಳಿಕ ವಿಚಾರಣೆ ಮುಂದುವರಿಯಲಿದೆ. ಕ್ರೈಂ ಬ್ರಾಂಚ್ ಮೂಲಗಳ ಪ್ರಕಾರ ಆರೋಪಿಯ ವಿರುದ್ಧ ಸಾಕಷ್ಟು ದೃಢವಾದ ಸಾಕ್ಷ್ಯಗಳು ದೊರೆತಿವೆ. ಪೊಲೀಸರು ತಿಳಿಸಿದಂತೆ ಈ ಪ್ರಕರಣವನ್ನ ತೀವ್ರವಾಗಿ ತನಿಖೆ ಮಾಡಲಾಗುತ್ತೆ. ಯಾಕಂದ್ರೆ ಇದು ಅಂತಾರಾಷ್ಟ್ರೀಯ ಕ್ರೀಡಾ ಸಂಬಂಧಗಳನ್ನ ಪ್ರಭಾವಿಸುವಂತಹ ಘಟನೆಯಾಗಿದೆ. ಇಂದೋರ್ನಲ್ಲಿ ನಡೆದ ಈ ಘಟನೆ ಕೇವಲ ಒಂದು ಕಾನೂನು ಪ್ರಕರಣವಲ್ಲ, ಇದು ಮಹಿಳಾ ಸುರಕ್ಷತೆ, ಕ್ರೀಡಾ ಗೌರವ ಮತ್ತು ದೇಶದ ಆತಿಥ್ಯ ಸಂಸ್ಕೃತಿಯ ಪ್ರತಿಬಿಂಬವೂ ಹೌದು. ಆಸ್ಟ್ರೇಲಿಯಾ ಮಹಿಳಾ ಕ್ರಿಕೆಟ್ ಆಟಗಾರ್ತಿಯ ಮೇಲೆ ನಡೆದ ಈ ಅಸಭ್ಯ ವರ್ತನೆ ಭಾರತದ ಕ್ರೀಡಾ ಚಿತ್ರಣಕ್ಕೆ ಕಪ್ಪು ಚುಕ್ಕಿ ಇಟ್ಟಂತಾಗಿದೆ. ಆದ್ರೆ ಪೊಲೀಸರ ಕಾರ್ಯಕ್ಷಮತೆಯಿಂದ ಸದ್ಯ ಸಮಸ್ಯೆ ಬಗೆಹರಿದಿದೆ.